ನಮಸ್ತೆ ಸ್ನೇಹಿತರೆ ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಆತ್ಮವಿಕಾಸಕ್ಕಾಗಿ ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ತಪ್ಪದೆ ವೀಕ್ಷಿಸಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಜೀವನ ದರ್ಶನ ಇಂದಿನ ವಿಷಯ ನಿಮ್ಮನ್ನ ನೀವು ಅಪ್ಡೇಟ್ ಮಾಡಿಕೊಳ್ಳಿಲ್ಲ ಅಂದರೆ ನಿಮ್ಮ ಪತನ ಗ್ಯಾರಂಟಿ ಸ್ನೇಹಿತರೆ ಸಾಕಷ್ಟು ಜನಕ್ಕೆ ಬೆಳಿಬೇಕು ಅನ್ನೋ ಆಸೆ ನಾನು ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಆಸೆ ನಾನು ಏನೋ ಅಭಿವೃದ್ಧಿ ಸಮೃದ್ಧಿ ಆಗಬೇಕು ಅನ್ನೋ ಆಸೆ ಯಶಸ್ಸು ಕೀರ್ತಿ ಗಳಿಸ್ಬೇಕು ಅನ್ನೋ ಆಸೆ ಗುರಿ ಸಾಧನೆಯನ್ನು ಮಾಡಬೇಕು ಅನ್ನೋ ಆಸೆ ಬೇರೆಯವ್ರ ಥರ ಶ್ರೀಮಂತರ ಥರ ನಾನು ಇರಬೇಕು ನಾನು ಸೆಲೆಬ್ರಿಟಿ ಆಗಬೇಕು ಅನ್ನೋ ಆಸೆ ನಾನು ಸಾಹಿತ್ಯ ಬರಿಬೇಕು ಅನ್ನೋ ಆಸೆ ನಾನು ಒಳ್ಳೆ ನೃತ್ಯಗಾರ್ತಿ ಆಗಬೇಕು ಅನ್ನೋ ಆಸೆ ನಾನು ನಾಯಕಿ ಆಗಬೇಕು ಅನ್ನೋ ಆಸೆ ನಾನು ರಾಜಕೀಯ ವ್ಯಕ್ತಿ ಆಗಬೇಕು ಅನ್ನೋ ಆಸೆ ಪ್ರೈಮ್ ಮಿನಿಸ್ಟ್ರು ಚೀಫ್ ಮಿನಿಸ್ಟ್ರ್ ಆಗಬೇಕು ಅನ್ನೋ ಆಸೆ ಮನುಷ್ಯನಿಗೆ ಏನೇನು ಆಸೆಗಳಿಲ್ಲ ಒಂದ ಎರಡ ಲೀಸ್ಟ್ ಮಾಡ್ತಾ ಹೋದರೆ ನೂರಾರು ಸಾವಿರಾರು ಲಕ್ಷಾಂತರ ಆಸೆಗಳು ಆದರೆ ಆಸೆ ಪಡ್ತಾರೆ ಅದಕ್ಕೋಸ್ಕರ ಕೆಲಸ ಮಾಡೋದಿಲ್ಲ ನಮ್ಮ ಹಳೆಯ ಬುದ್ಧಿ ಹಳೆಯ ಜ್ಞಾನದಲ್ಲೇ ಇದ್ದುಕೊಂಡು ನಾವು ಶ್ರೀಮಂತರಾಗಿಬಿಡಬೇಕು ನಾವು ಸೆಲೆಬ್ರಿಟಿಗಳಾಗ್ಬಿಡಬೇಕು ನಾವು ವ್ಯಾಪಾರಸ್ಥರಾಗಿಬಿಡಬೇಕು ನಾವು ಸುಪ್ರಸಿದ್ಧಿ ವ್ಯಕ್ತಿಗಳಾಗ್ಬೋದು ಪ್ರಖ್ಯಾತಿಯನ್ನು ಹೊಂದ್ಬಿಡಬೇಕು ಖಂಡಿತವಾಗಲು ಸಾಧ್ಯ ಇಲ್ಲ ಮೊಬೈಲ್ ನಾವು ಯಾವುದೇ ಮೊಬೈಲ್ ತೊಗೊಂಡ್ರೆ ವಾರಕ್ಕೊಂದು ಸಲ ಅಥವಾ ಹದಿನೈದು ದಿವಸಕ್ಕೆ ತಿಂಗಳಿಗೊಂದು ಸಲ ಅಪ್ಡೇಟ್ ಕೇಳುತ್ತೆ ಅಪ್ಡೇಟ್ ಮಾಡಬೇಕು ಮೊಬೈಲ್ ಇಂಟರ್ನೆಟ್ಟಲ್ಲಿ ಅಪ್ಡೇಟ್ ಮಾಡೋಕ್ಕೆ ಸಾಧ್ಯವಿಲ್ಲ ವೈಫೈ ಏನಾದರೂ ಇದ್ದರೆ ಅದು ಕನೆಕ್ಷನ್ ತಗೊಂಡು ಅಪ್ಡೇಟ್ ಮಾಡಬೇಕು ಎಲ್ಲ ಆ್ಯಪ್ಗಳು ಅಪ್ಡೇಟ್ ಕೇಳ್ತವೆ ಏನಕ್ಕೆ ಅಪ್ಡೇಟ್ ಅಂದರೆ ಹೊಸ ಹೊಸ ಒಂದು ಫೀಚರ್ನ ಅದ್ರಲ್ಲ ಹಾಕಿರ್ತಾರೆ ಇನ್ಸ್ಟಾಲ್ ಮಾಡಿರ್ತಾರೆ ಅದು ನಮಗೆ ಸಿಗುತ್ತಿಲ್ಲ ಅಂದ್ರೆ ನಾವು ಹಳೇದನ್ನು ಮಾತ್ರ ಉಪಯೋಗಿಸ್ತಾ ಇರ್ತೀವಿ ಒಂದು ನಮ್ಮ ಸಾಮಾನ್ಯ ಜ್ಞಾನದಿಂದ ನಾವು ನೋಡಿದ್ರೆ ಹಿಂದಿನ ಕಾಲದಲ್ಲಿ ಗುಡಿಸ್ಲಿತ್ತು ಆ ಗುಡಿಸ್ಲಾದ್ಮೇಲೆ ಹೆಂಚಿನ ಮನೆ ಬಂತು ರೌಂಡ್ ಎಂಚು ಅದಾದ್ಮೇಲೆ ಮಂಗಳೂರು ಹೆಂಚ್ ಬಂತು ಆ ಎಂಚಾದ್ಮೇಲೆ ಮುಂಚೆ ಎಲ್ಲ ಇದ್ರಲ್ಲಿ ಮಾಡ್ತಾ ಇದ್ರು ಬರೀ ಮರಗಳು ಅದು ಇದು ಏನೋ ರೀಪರ್ ಗಳೆಲ್ಲ ತಗೊಂಡ್ಬಂದು ಮಾಡ್ತಾ ಇದ್ರು ಹಳ್ಳಿ ಮನೆ ಎಲ್ಲ ತೊಟ್ಟಿ ಮನೆಗಳನ್ನು ನೋಡ್ಬೋದು ನೀವೆಲ್ಲ ಆಗಿನ ಕಾಲ ಮೇಲೆ ಶೀಟ್ ಮನೆ ಬಂತು ಶೀಟ್ ಮನೆ ಆದಮೇಲೆ ಮೋಲ್ಡ್ ಮನೆ ಬಂತು ಮೋಲ್ಡ್ ಮನೆ ಆದಮೇಲೆ ಇದರಲ್ಲಿ ಡ್ಯೂಪ್ಲೆಕ್ಸ್ ಬಂತು ತ್ರೀಪ್ಲೆಕ್ಸ್ ಬಂತು ಸೊ ಅದೇ ರೀತಿ ಬೇರೆ ಬೇರೆ ಇವಾಗೆಲ್ಲ ರೆಡಿಮೇಡ್ ಹೌಸ್ಗಳು ಬಂತು ಅಂದ್ರೆ ಯಾಕೆ ಗುಡಿಸ್ಲಿಂದ ಈ ಹಂತದವರೆಗೂ ಬೆಳೆದು ಬರೋದಕ್ಕೆ ಕಾರಣ ಏನು ಎಷ್ಟು ಹಂತಗಳಿದ್ದಾವೆ ಮನುಷ್ಯ ನಡ್ಕಂಡು ಓಡಾಡ್ತಾ ಇದ್ದ ಅದಾದ ಮೇಲೆ ಎತ್ತಿನ ಗಾಡಿಗಳು ಕಂಡಿಡ್ದ ಜಟ್ಕಾ ಗಾಡಿಗಳು ಹಿಡ್ದ ಅದಾದ್ಮೇಲೆ ಸೈಕಲ್ ಕಂಡು ಹಿಡ್ದ ಗಾಡಿ ಕಂಡಿಡ್ದ ಆಟೋ ಕಂಡು ಹಿಡ್ದ ಕಾರ್ ಕಂಡು ಹಿಡ್ದ ಬಸ್ ಕಂಡಿಡ್ದ ಟ್ರೈನ್ ಕಂಡು ಹಿಡ್ದ ಏರೋಪ್ಲೇನ್ ಕಂಡು ಹಿಡ್ದ ರಾಕೆಟ್ ಕಂಡು ಹಿಡ್ದ ನಡ್ಕಂಡು ಓಡಾಡೋದ್ರಿಂದ ಹಿಡಿದು ಇವತ್ತು ರಾಕೆಟ್ ಇನ್ನೊಂದು ಬೇರೆ ಗ್ರಹಕ್ಕೆ ನಾವು ಯಾನ ಮಾಡೋದಕ್ಕೆ ಅದಕ್ಕೆ ರಾಕೆಟ್ ಕಂಡು ಕಂಡುಹಿಡಿದ್ಬಿಟ್ಟಿದೆ ಅಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಿದೆ ಸಮೃದ್ಧಿ ಆಗಿದೆ ಅಪ್ಡೇಟ್ ಆಗಿದೆ ಬೆಳವಣಿಗೆ ಆಗಿದೆ ಅತ್ಯುತ್ತಮವಾಗಿದೆ ಬರೀ ಉತ್ತಮ ಅಲ್ಲ ಅತ್ಯುತ್ತಮವಾಗಿ ಬದುಕು ರೂಪಾಂತರಣಗೊಂಡು ಬಿಟ್ಟಿದೆ ಆದರೂ ನಾನು ಈಗಲೂ ನಾನು ಇಲ್ಲಿಂದ ನಾನು ಡೆಲ್ಲಿಗೆ ಎತ್ತಿನ ಗಾಡಿಲೇ ಹೋಗ್ತೀನಿ ಇಷ್ಟೆಲ್ಲ ಫೆಸಿಲಿಟೀಸ್ ಇದ್ರೂ ಕೂಡ ಎತ್ತಿನ ಗಾಡಿಲೇ ಹೋಗ್ತೀನಿ ಎತ್ತಿನ ಗಾಡೀಲಿ ಹೋಗೋದು ತಪ್ಪಲ್ಲ ಆದರೆ ಎತ್ತಿನ ಗಾಡಿಲಿ ಇಲ್ಲಿಂದ ಬೆಂಗಳೂರಿಂದ ಡೆಲ್ಲಿಗೆ ಹೋಗಿ ವಾಪಸ್ ಬರೋದಕ್ಕೆ ಎಷ್ಟು ದಿವಸ ಆಗುತ್ತೆ ಒಂದು ಜನ್ಮ ಎಲ್ಲ ಬೇಕಾಗ್ತದೆ ಹಿಂಗೆ ಹೋಗಿ ಬರೋದ್ರೆ ಏನು ಕೆಲಸ ಮಾಡ್ತೀನಿ ನೀನು ಎತ್ತಿನ ಗಾಡಿಲಿ ಹೋಗಿ ಡೆಲ್ಲಿಲಿ ನಾವು ಬಸ್ಸಲ್ಲಿ ಹೋದ್ರೇನೆ ಎರಡು ದಿವಸ ಮೂರು ದಿವಸ ಒಂದು ವಾರ ಆಗ್ಬಿಡ್ತು ಇನ್ನು ಎತ್ತಿನ ಗಾಡೀಲಿ ಹೋಗಿ ಬರ್ತೀನಿ ಅಂದ್ರೆ ಎಷ್ಟು ದಿವಸ ಬೇಕು ಸೊ ನಿಜವಾಗ್ಲೂ ಬಸ್ ಇಲ್ಲ ಟ್ರೈನ್ ಇಲ್ಲ ಎತ್ತಿನ ಗಾಡಿ ಒಂದೇ ಗತಿ ಅವಾಗ ಬೇಕಾದ್ರೆ ನಾವು ಹೋಗಬಹುದು ಬೇರೆ ದಾರಿ ಇಲ್ಲ ಹೋಗ್ಲೇಬೇಕು ಅಂದ್ರೆ ಖಂಡಿತವಾಗ್ಲೂ ಹೋಗ್ಬೇಕಾಗುತ್ತೆ ಆದರೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಂಡು ನಾನು ಇನ್ನೂ ಎತ್ತಿನ ಗಾಡೀಲೇ ಹೋಗ್ತೀನಿ ಅಂತಂದ್ರೆ ಇಂಥವ್ರಿಗೆ ಏನು ಹೇಳೋಣ ಅದೇ ರೀತಿ ನಿಮ್ಮ ಮನಸ್ಥಿತಿಗಳು ನೀವು ಬಯಸೋದು ಒಂದು ನೀವು ಯಶಸ್ಸು ಗಳಿಸ್ಬೇಕು ಯಶಸ್ಸು ಗಳಿಸ್ಬೇಕಾದ್ರೆ ಬಸ್ ಇದೆ ಟ್ರೈನ್ ಇದೆ ಕಾರ್ ಇದೆ ಆಟೋ ಇದೆ ಸೊ ಗಾಡಿ ಇದೆ ಇಲ್ಲ ಇಲ್ಲ ನಾನು ಎತ್ತಿನ ಗಾಡೀಲ್ಲೇ ಹೋಗ್ತೀನಿ ಅನ್ನೋ ಥರ ನಿಮ್ಮ ಮನಸ್ಥಿತಿಗಳು ಹಳೇ ಒಂದು ಪದ್ಧತಿ ಹಳೇ ಬುದ್ಧಿವಂತಿಕೆ ಹಳೇ ಜ್ಞಾನದಲ್ಲೇ ನಾನು ಎತ್ತಿನ ಗಾಡೀಲೇ ಡೆಲ್ಲಿಗೆ ಹೋಗಿ ಬರ್ತೀನಿ ಹೋಗಿ ಹೋಗ್ಬರ್ಬಾ ಬರಕ್ಕಾಗಲ್ಲ ಅಂತಿಲ್ಲ ಖಂಡಿತವಾಗ್ಲೂ ಹೋಗಿ ಬರ್ಬೋದು ಆದರೆ ಇವನು ಮುಟ್ಟಾಳ ಮೂರ್ಖ ದಡ್ಡ ಅಜ್ಞಾನಿ ಪರಮ ಸೊ ಇವನು ಯಾವುದೇ ಕಾರಣಕ್ಕೂ ಎತ್ತಿನ ಗಾಡಿಲಿ ಹೋಗಿ ಡೆಲ್ಲಿಗೆ ಹೋಗಿ ವಾಪಸ್ ಬರ್ತಾನೆ ಅನ್ನೋ ನಂಬಿಕೆನೇ ಇಲ್ಲ ಹೋಗೋದಷ್ಟೇ ಗ್ಯಾರಂಟಿ ಒನ್ ವೇ ವಾಪಸ್ ಬರ್ತಾನೆ ಗ್ಯಾರಂಟಿ ಇಲ್ಲ ಯಾಕೆಂದರೆ ಈಗ ಇಷ್ಟೊಂದು ಸ್ಪೀಡಲ್ಲಿ ಇರೋದು ಹೋಗೋದು ಬರೋದೇ ಗ್ಯಾರಂಟಿ ಇಲ್ಲ ಅಂಥದ್ರಲ್ಲಿ ಇವನು ನಿಧಾನವಾಗಿ ಕತ್ಲಾದ್ಮೇಲೆ ಅಲ್ಲಿ ಕುಂತ್ಕೊಂಡು ಅದಕ್ಕೆ ಎತ್ತುಗಳನ್ನೆಲ್ಲ ಸಾಕೊಂಡು ಅದಕ್ಕೆ ಊಟ ಗೀಟ ಕೊಟ್ಟು ಇವನು ಅಡುಗೆ ಮಾಡ್ಕೊಂಡು ತಿಂದು ಇಲ್ಲಿಂದ ಡೆಲ್ಲಿಗೆ ಹೋಗಿ ಬರೋದು ಮೂರು ಸಾವಿರ ಕಿಲೋಮೀಟ್ರ್ ಎರಡೂವರೆ ಸಾವಿರ ಕಿಲೋಮೀಟ್ರ್ ಅಲ್ಲಿಂದ ಹೋಗಿ ಬರೋದು ಯಾವಾಗ ಐದು ಸಾವಿರ ಕಿಲೋಮೀಟ್ರ್ ಜರ್ನಿ ಒನ್ ಅವರ್ಗೆ ಎಷ್ಟು ಓಡ್ಬೋದು ಎತ್ತು ಓಡಿದ್ರೆ ಏನು ದಿನ ಎಲ್ಲ ಅಷ್ಟು ಸ್ಪೀಡಾಗಿ ಓಡಿಸೋಕ್ಕಾಗುತ್ತೆ ಆರಾಮಾಗಿ ನಡ್ಕೊಂಡು ಹೋಗ್ಬೇಕೆ ತಿಂಗಳು ಒಂದು ಮೂವತ್ತು ಕಿಲೋಮೀಟರ್ ಹೋದರೆ ಗಂಟೆಗೆ ಹೆಚ್ಚು ಮೂವತ್ತು ಹೋಗೋಕ್ಕಾಗಲ್ಲ ಒಂದು ಹದಿನೈದು ಇಪ್ಪತ್ತು ಹೋಗಬಹುದು ಸೊ ಐದು ಸಾವಿರ ಕಿಲೋಮೀಟ್ರ್ ಜರ್ನಿ ಮಾಡೋದು ಯಾವಾಗ ಅದೇ ರೀತಿ ನೀವು ಬೆಳಿಬೇಕು ಅಂದರೆ ಈಗಿನ ಕಾಲಮಾನಕ್ಕೆ ತಕ್ಕಂಗೆ ವರ್ತಮಾನದಲ್ಲಿ ಏನೇನು ತಂತ್ರಜ್ಞಾನ ಇದೆ ಅದನ್ನು ಉಪಯೋಗಿಸ್ಕೊಂಡು ನಾವು ಹೋಗ್ಬೇಕು ನಾನು ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡಿರ್ತೀನಿ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತಿದ್ದೆ ಕೀಪ್ಯಾಡ್ ಮೊಬೈಲ್ ಹಿಡ್ಕೊಂಡು ನೀನು ಹೆಂಗ್ ದೊಡ್ಡ ಬಿಸ್ನೆಸ್ ಆಗ್ತೀಯಾ ಯಾರೋ ಏನೋ ನಿನ್ನ ಪ್ರಾಡಕ್ಟ್ ತಗೋಕ್ ವಾಟ್ಸಪ್ ಕಳಿಸು ಅಂತಾರೆ ಇಲ್ಲ ವಾಟ್ಸಪ್ ಎಲ್ಲ ನಾನು ಕಳ್ಸಲ್ಲ ಅಂಗಡಿಗೆ ಬಂದು ನೋಡಿ ಅಷ್ಟೇ ನಿಂದು ವ್ಯಾಪಾರ ಮುಗಿದೋಯ್ತು ಅಂಗಡಿಗೆ ಬಂದು ನೋಡಲ್ಲ ಅವರು ಬರೋದು ಇಲ್ಲ ನೀನು ತಗೊಂಡೋಗಿ ಅವ್ರಿಗೆ ತೋರಿಸೋದು ಇಲ್ಲ ಯಾಕೆಂದರೆ ಕೀಪ್ಯಾಡ್ ಇಡ್ಕೊಂಡಿರೋನು ನೀನಲ್ಲಿ ಇನ್ನು ಸೈಕಲ್ ಹಿಡ್ಕೊಂಡು ವ್ಯಾಪಾರ ಮಾಡ್ತಾ ಇದೆಯಾ ಅನ್ಸುತ್ತೆ ಬಿಸ್ನೆಸ್ ಎಲ್ಲಿಂದ ಆಗ್ತಿದೆ ನಾನು ಮುಟ್ಟೋದಿಲ್ಲ ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ ಅಮ್ಮನಿಗೆ ತಾಯಿ ಮೇಲೆ ಆಣೆ ಇಟ್ಬಿಟ್ಟಿದ್ದೀನಿ ನಾನು ಯಾವುದೇ ಕಾರಣಕ್ಕೂ ಕೀಪ್ಯಾಡು ಸ್ಮಾರ್ಟ್ಫೋನ್ ಮುಟ್ಟೋದಿಲ್ಲ ಅಂತ ಆದರೆ ಇವನು ಮೈಂಡಲ್ಲಿ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಹೆಂಡ್ತಿಗೆ ಪ್ರಾಮಿಸ್ ಮಾಡ್ಬಿಟ್ಟವನು ಅಮ್ಮನಿಗೆ ಮೊಬೈಲ್ ಮುಟ್ಟಲ್ಲ ಅಂತ ಪ್ರಾಮಿಸ್ ಮಾಡ್ಬಿಟ್ಟವನೇ ಹೆಂಡ್ತಿಗೆ ಬಿಸ್ನೆಸ್ ಮ್ಯಾನ್ ಆಗ್ತೀನಿ ಅಂತ ಪ್ರಾ ಪ್ರಾಮಿಸ್ ಮಾಡಿಬಿಟ್ಟವನೇ ಹೆಂಗೆ ಸಾಧ್ಯ ಇದು ಎರಡೂ ಖಂಡಿತವಾಗ್ಲೂ ಸಾಧ್ಯ ಇಲ್ಲ ನೀವು ಮೊದಲು ಬೆಳಿಬೇಕು ಅಂದರೆ ನಿಮಗೆ ಬೆಳೆಯೋದಕ್ಕೆ ಹತ್ತೋದಕ್ಕೆ ಮೇಲೆ ಹತ್ತೋದಕ್ಕೆ ಏಣಿ ಬೇಕು ಹಗ್ಗ ಬೇಕು ಮೆಟ್ಲು ಬೇಕು ಸ್ಟೂಲ್ ಬೇಕು ಏನೋ ಒಂದು ಆಧಾರ ಇರಲೇಬೇಕು ಆ ಆಧಾರನ ನಾವು ಹಳೆ ಕಾಲದ ಪದ್ಧತಿಯಲ್ಲಿ ಮಾಡೋದಕ್ಕಿಂತ ಈಗ ತಂತ್ರಜ್ಞಾನ ಸಾಮಾನ್ಯ ಸ್ಥಿತಿಗತಿ ಮಾಡ್ರನ್ ಲೈಫ್ ಈಗ ಏನಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಿಷ ಏನೇನೆಲ್ಲ ಅನುಕೂಲಗಳಿದೆ ಅದನ್ನು ಇಟ್ಕೊಂಡು ಬೆಳಿಬೇಕು ನಾನು ಕೀಪ್ಯಾಡ್ ಫೋನ್ ಇಟ್ಕೊಂಡು ನಾನು ಕೋಟ್ಯಾಧಿಪತಿ ಆಗ್ಬಿಡ್ತೀನಿ ಅಂತಂದ್ರೆ ನಿಜವಾಗ್ಲೂ ಸಾಧ್ಯನಾ ಅದು ಒಂದು ರೂಪಾಯಿ ಬಂಡವಾಳ ಇಲ್ಲ ಅವನ ಕೈಯಲ್ಲಿ ಯಾರು ಸಹಾಯ ಮಾಡೋದಕ್ಕೆ ಅವನಿಗೆ ಸಹಾಯಕರು ಇಲ್ಲ ಬ್ಯಾಂಕಲ್ಲಿ ಲೋನ್ ತಗೊಳ್ಳೋ ಕೆಪಾಸಿಟಿ ಇಲ್ಲ ಹೆಚ್ಚಂದ್ರೆ ಯಾರೋ ಗೊತ್ತಿರೋರ ಹತ್ರ ಒಂದಷ್ಟು ಸಾಲ ಇಸ್ಕೊಳ್ಬಹುದು ಸಾಲ ಇಸ್ಕೊಂಡು ನಾನು ಕೋಟ್ಯಾಧಿಪತಿ ಆಗ್ತೀನಿ ಅಂತಂದ್ರೆ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡು ಹೆಂಗಯ್ಯ ನೀನು ಕೋಟ್ಯಾಧಿಪತಿ ಆಗ್ತೀನಿ ಅದಾಗೋದಿಲ್ಲ ಆದ್ರೆ ಜನಗಳಿಗೆ ಇದರ್ಥ ಆಗೋದಿಲ್ಲ ಅವರು ಏನು ಮಾಡ್ತಾರೆ ಬೆಳಿಬೇಕು ಬೆಳೆಯೋದಕ್ಕೆ ಹಳೇ ಜ್ಞಾನ ಹಳೆ ಪದ್ಧತಿಯನ್ನು ಇಟ್ಕೊಂಡು ಹಳೇ ಇಂದಿನ ಸಂಸ್ಕಾರಗಳು ಏನೇನಿದೆ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದು ಆಗಿನ ಕಾಲಕ್ಕೆ ಸತ್ಯ ಆದರೆ ಈಗಿನ ಕಾಲಕ್ಕೆ ಸತ್ಯ ಅಲ್ಲ ಮಹಾವೀರನ ಕಾಲದಲ್ಲಿ ನಮ್ಮ ಥರ ಲೈಟ್ ಇರಲಿಲ್ಲ ಅದಕ್ಕೆ ಕತ್ಲಾದ ಮೇಲೆ ತಿನ್ನಬೇಡ ಅಂತ ಹೇಳಿದ್ದು ಅದನ್ನು ನಾವು ಪಾಲನೆ ಮಾಡ್ತಾ ಇದ್ದಾರೆ ಈಗಲೂ ಅದು ತಪ್ಪಲ್ಲ ಒಳ್ಳೆಯದು ಆದರೆ ಮಹಾವೀರ ಏನಾದರೂ ಈಗಿದ್ದಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇದ್ದಿದ್ರೆ ಖಂಡಿತವಾಗಲು ಆ ನಿಯಮಗಳು ಇವಾಗ ಲಾಗು ಆಗ್ತಾ ಇರಲಿಲ್ಲ ಆ ನಿಯಮಗಳು ಯಾವುದು ಇಲ್ಲಿ ಅನ್ವಯ ಆಗೋದೇ ಅದಿಲ್ಲ ಸಾಧ್ಯವೇ ಇಲ್ಲ ಈಗ ಅದೇ ಮಹಾವೀರ ಏನಾದರೂ ಇದ್ದಿದ್ರೆ ಬೇರೆ ನಿಯಮಗಳನ್ನು ಮಾಡ್ತಾ ಇದ್ದಾರೆ ಯಾಕೆಂದ್ರೆ ಜ್ಞಾನ ಇಷ್ಟು ಮುಂದುವರೆದು ಬಿಟ್ಟಿದೆ ಅಕಸ್ಮಾತ್ ಬುದ್ಧ ಏನಾದರೂ ಬುದ್ಧನ ಕಾಲ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇದ್ದಿದ್ರೆ ಬುದ್ಧನ ನಿಯಮಗಳು ಅಷ್ಟಾಂಗ ಯೋಗ ಅಂತ ಏನಿದೆ ಎಂಟು ನಿಯಮಗಳು ಅದನ್ನು ಅವನು ಮಾಡ್ತಾ ಇರಲಿಲ್ಲ ಹನ್ನೆರಡು ಮಾಡ್ತಾ ಇದ್ದ ಇನ್ನೂ ಅದ್ಭುತವಾಗಿ ಬೇರೆ ಬೇರೆ ನಿಯಮಗಳನ್ನು ಮಾಡ ಬಸವಣ್ಣ ಏನಾದರೂ ಈಗಿದ್ದರೆ ಖಂಡಿತವಾಗಲೂ ಈಗಿನ ಕಾಲಮಾನಕ್ಕೆ ತಕ್ಕಾಗಿ ಕೆಲವೊಂದು ಆಚಾರ ವಿಚಾರಗಳು ಬದಲಾಗದು ಹದಿನೆಂಟನೇ ಹನ್ನೆರಡನೇ ಶತಮಾನದಲ್ಲಿ ಏನಿತ್ತು ಅಲ್ಲಿ ವಾತಾವರಣ ಹೇಗಿತ್ತು ಅದಕ್ಕೆ ಬಸವಣ್ಣ ಅಲ್ಟಿಮೇಟ್ ಲೆವೆಲ್ ಉತ್ತರ ಅದಕ್ಕೆ ಅತ್ಯದ್ಭುತವಾದಂತಹ ಪರಿಹಾರ ಅತ್ಯದ್ಭುತವಾದಂತಹ ಮಾರ್ಗದರ್ಶನ ಆದರೆ ಈಗಿನ ಕಾಲಕ್ಕೆ ಅದು ಸರ್ವಕಾಲಿಕಕ್ಕೂ ಸತ್ಯ ಅವರೆಲ್ಲ ಹೇಳಿರೋದು ಮಹಾತ್ಮರು ಆದರೆ ಕಾಲಮಾನಕ್ಕೆ ತಕ್ಕಂಗೆ ಅನುಗುಣವಾಗಿ ಮನಸ್ಥಿತಿ ಪರಿಸ್ಥಿತಿಗಳಿಗೆ ನಾವು ಹೊಕ್ಕೊಳ್ಳಿಲ್ಲ ಅಂತಂದ್ರೆ ನಾವು ಖಂಡಿತವಾಗಲೂ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ ಅದೇ ಈಗಲ್ಲ ರಾಜರು ಕಾಲದಲ್ಲೆಲ್ಲ ಯುದ್ಧ ಮಾಡ್ತಾ ಈಗಲೂ ಯುದ್ಧ ಮಾಡ್ತೀನಿ ನಾನು ಕಿರೀಟಗಳೆಲ್ಲ ಹಾಕತ್ತೆ ಎಲ್ಲ ಯಾಕತ್ತೆ ಕಿರೀಟ ಈಗಿನ ಶ್ರೀಮಂತ ಅಂತಂದ್ರೆ ಅವನಿಗೊಂದು ವಿಲ್ಲಾ ಬೆಂಗ್ಲೆ ಇರಬೇಕು ಎಲಿಪ್ಯಾಡ್ ಇರಬೇಕು ಏರೋಪ್ಲೇನ್ ಇರಬೇಕು ಇರಬೇಕು ಒಂದು ಸಮುದ್ರದಲ್ಲಿ ಓಡಾಡೋಕ್ಕೆ ಈಗಿನ ಶ್ರೀಮಂತ ರಾಜರು ಇವರೆಲ್ಲ ಇಲ್ಲ ನಾನು ಹಿಂದಿನ ಕಾಲ್ ಥರ ಸಿಂಹಾಸನದ ಮೇಲೆ ಕುಂತ್ಕೊಂಡು ಕಿರೀಟ ಎಲ್ಲ ಹಾಕೊಂಡು ಕದೆ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ಯುದ್ಧ ಮಾಡ್ತೀನಿ ಈಗ ಯುದ್ಧ ಮಾಡಿ ನೀನು ಸುಮ್ಮನೆ ಡ್ರಾಮಾ ಥರ ಹಾಕಬಹುದು ಅಷ್ಟು ಡ್ರಾಮಾ ಮಾಡಿ ನಾಟಕ ಮಾಡಕ್ಕೆ ಹಾಕಬೋದು ಅಷ್ಟು ಆ ಥರ ನೈಜವಾಗಿ ಖಂಡಿತವಾಗ್ಲು ಹಾಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಹಾಕೊಂಡ್ರೆ ನೀನು ಯಾರೋ ಹುಚ್ಚ ಹುಚ್ಚಾಯವನು ಅಂತ ಅಂದ್ಬಿಟ್ಟು ತಗೊಂಡು ಹುಚ್ಚಾಸ್ಪತ್ರೆಗೆ ಫೋನ್ ಮಾಡಿಬಿಟ್ಟು ಕಳಿಸ್ಬಿಡ್ತಾರೆ ಅಮ್ಮಲ್ಲಿ ಸೊ ನಿಜವಾಗಲೂ ನೀವು ಬೆಳಿಬೇಕು ಅಭಿವೃದ್ಧಿ ಹೊಂದಬೇಕು ಸಮೃದ್ಧಿ ಆಗಬೇಕು ಅಂತಂದರೆ ಮೊದಲು ನಾನು ಹೇಳೋದನ್ನು ವಿಚಾರಗಳು ತಿಳ್ಕೊಳ್ಳಿ ಹಳೇ ಒಂದು ಬುದ್ಧಿವಂತಿಕೆ ಜ್ಞಾನವನ್ನು ಬಿಟ್ಬಿಟ್ಟು ಈಗಿನ ಈಗಿನ ಮನಸ್ಥಿತಿ ಪರಿಸ್ಥಿತಿ ನಿಮ್ಮ ಮನಸ್ಥಿತಿಗಳನ್ನು ಬದಲಾಯಿಸ್ಕೊಳ್ಳಿ ಪರಿಸ್ಥಿತಿಗಳು ತಂದಾನಾಗೆ ಬದಲಾವಣೆ ಯಾರೆಲ್ಲ ನಾನು ಹೇಳೋದನ್ನು ಗಮನ ಕೊಟ್ಟು ಆಲಿಸ್ತೀರಾ ಅದು ನಿಮಗೆ ಮನನ ಮಾಡ್ತೀರಾ ಅರ್ಥ ಆಗುತ್ತೆ ಮನನ ಮಾಡೋದು ಅರ್ಥವಾದಾಗ ನಿಮಗೆ ಅಳವಡಿಸ್ಕೊಂಡ್ರೆ ಅದು ಖಂಡಿತವಾಗಲೂ ನಿಮ್ಮ ಬದುಕು ಬದಲಾವಣೆ ಪರಿವರ್ತನೆ ರೂಪಾಂತರಣ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆದರೆ ಕೆಲವರಿಗೆಲ್ಲ ಇಲ್ಲ ಇಲ್ಲ ನಾನು ಯಾವುದೇ ಕಾರಣಕ್ಕೂ ಹಳೆ ಪದ್ಧತಿ ಬಿಡೋದಿಲ್ಲ ಹಳೆಯ ಮನೆಯಲ್ಲಿ ಹೆಂಗೆ ಮಾಡ್ತಾ ರಂಗೇ ಹೊಸದನ್ನು ನಾನು ಅಳವಡಿಸ್ಕೊಡಲ್ಲ ಆದರೆ ಬೆಳೆಯೋದು ಮಾತ್ರ ನಾನು ಬೆಳೀಲೇಬೇಕು ಅದು ಸಾಧ್ಯವೇ ಇಲ್ಲ ಅದನ್ನು ಚೆನ್ನಾಗಿ ತಿಳ್ಕೊಳ್ಳಿ ಬೆಳೆಯೋಂಥವ್ರು ಹೊಸ ಹೊಸ ಪದ್ಧತಿಗಳನ್ನು ಹೊಸ ಹೊಸ ವಿಚಾರಗಳನ್ನು ಹೊಸ ಹೊಸ ಮಾರ್ಗದರ್ಶನವನ್ನು ಹೊಸ ಹೊಸ ನಮಗೆ ಅತ್ಯದ್ಭುತವಾದ ಉಪಾಯಗಳನ್ನು ನಾವು ಏನಾದರೂ ಉಪಯೋಗಿಸ್ಕೊಳ್ಳಿಲ್ಲ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ ಈಗ ನಾನು ಇದೆಲ್ಲ ಸ್ಮಾರ್ಟ್ ಎಲ್ಲ ಯೂಸ್ ಮಾಡಂಗಿಲ್ಲ ನನಗೆ ಗೊತ್ತಿಲ್ಲ ಲಾಕ್ಡೌನ್ ಪೀರಿಯಡಲ್ಲಿ ಅದನ್ನು ಆಳವಾಗಿ ಅಧ್ಯಯನ ಮಾಡಿ ನಾನು ಅದನ್ನು ತಿಳ್ಕೊಂಡಿದ್ದೆ ಮೇಲ್ ಕಳಿಸೋದಾಗ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಕಳ್ಸೋದಾಗ್ಲಿ ಏನೋ ಎಡಿಟ್ ಮಾಡೋದಾಗಲಿ ಇದೆಲ್ಲವೂ ಕೂಡ ಲಾಕ್ಡೌನ್ ಅಲ್ಲಿ ಕಲ್ತ್ಕೊಂಡಿತ್ತು ಅದಕ್ಕಿಂತ ಮುಂಚೆ ಗೊತ್ತಿಲ್ಲ ಸೊ ಗೊತ್ತಿಲ್ಲದೆ ಇರೋದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಅಪ್ಡೇಟ್ ಮಾಡಬೇಕು ಅಪ್ಡೇಟ್ ಮಾಡಲಿಲ್ಲ ನಾವು ಅಪ್ಡೇಟ್ ಆಗಲಿಲ್ಲ ಖಂಡಿತವಾಗ್ಲಾಗುತ್ತೆ ಅದು ಮೊಬೈಲು ವಾರಕ್ಕೋ ಹದಿನೈದು ದಿವ್ಸಕ್ಕೋ ತಿಂಗಳ ಕೇಳುತ್ತೆ ನಾನು ನಿಮಗೆ ಪ್ರತಿ ದಿವಸ ಅಪ್ಡೇಟ್ ಆಗಿ ಒಂದು ಪರ್ಸೆಂಟ್ ಆದರೂ ನೀವು ಬೆಳಿಬೇಕು ಒಂದು ದಿನಕ್ಕೆ ಜ್ಞಾನದಲ್ಲಿ ಬೆಳೀಲಿ ಆರ್ಥಿಕವಾಗಿ ಬೆಳಿರಿ ಅಟ್ಲೀಸ್ಟ್ ಅದಾಗಲಿಲ್ಲ ಅಂದ್ರೆ ಉಪಾಯದಲ್ಲಿ ಐಡಿಯಾಗಳು ಆವಿಷ್ಕಾರಗಳನ್ನು ಮಾಡಿ ಪರಿಹಾರದಲ್ಲಿ ಬೆಳೀರಿ ಮನುಷ್ಯ ಎಲ್ಲ ರೀತಿಯಲ್ಲೂ ಇಡೀ ಬ್ರಹ್ಮಾಂಡನೇ ಬೆಳೀತಾ ಇದೆ ಅದು ನಮಗೆ ಗೊತ್ತಾಗ್ತಿಲ್ಲ ಆದರೆ ಎಲ್ಲ ಬೆಳವಣಿಗೆ ಜಗದ ನಿಯಮ ಬದಲಾವಣೆ ಜಗದ ನಿಯಮ ಜಗತ್ತೇ ಬದಲಾಗ್ತಾ ಇದೆ ಅಂತೆ ಅಂದರೆ ನಾವಿನ್ನೂ ಹಳೆ ಪದ್ಧತಿಯಲ್ಲೇ ಇದ್ದೀರಿ ಅಂತಂದರೆ ನಮ್ಮ ಬದುಕು ಹೇಗೆ ಬದಲಾಗುತ್ತೆ ಸಾಧ್ಯವೇ ಇಲ್ಲ ಆದ್ದರಿಂದ ಬದಲಾವಣೆ ಜಗದ ನಿಯಮ ಬದಲಾಗಿ ಸಾಧ್ಯವಾದಷ್ಟು ಎಲ್ಲವನ್ನ ಬದಲಾಯಿಸ್ತಾ ಬದಲಾಯಿಸ್ತಾ ಹಂತ ಹಂತವಾಗಿ ಬೆಳೆಯೋದಕ್ಕೆ ನೋಡಿ ನೀವು ಬೆಳೆದ್ರೆ ಇನ್ನು ಹತ್ತು ಜನನ ಸಾಕು ಮೂರು ಜನನ ಸಾಕ್ಬೋದು ಅಥವಾ ಯಾರನ್ನೂ ಸಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ನನ್ನ ಲೈಫ್ ನ ನಾನು ಇನ್ನೊಂದು ಹಂತಕ್ಕೆ ಮೇಲ್ಮುಖವಾಗಿ ಹರಿಯೋದಕ್ಕೆ ಸಾಕ್ಸೋದಕ್ಕೆ ನಮಗೆ ಸಹಾಯವಾಗುತ್ತೆ ಇನ್ನೊಬ್ರ ಹತ್ರ ಭಿಕ್ಷೆ ಬೇಡೋದಕ್ಕಿಂತ ನಾವು ಇನ್ನೊಬ್ಬರಿಗೆ ಕೊಡೋದು ಬೇಡ ಬೇಕಾಗಿಲ್ಲ ಭಿಕ್ಷೆ ಬೇಡೋದು ಬೇಕಾಗಿಲ್ಲ ನಮಗೆ ನಮ್ಮ ಪಾಡಕ್ಕೆ ನಾವು ಲೈಫ್ ಸ್ಟೈಲ್ ಸೆಟ್ಲ್ ಆಗ್ಬೋದು ಆ ರೀತಿ ಬೆಳೆಯೋದಕ್ಕಾದ್ರೂ ಬೇಕಾಗುತ್ತೆ ಆದರೆ ಬೆಳಿಬೇಕು ಅನ್ನೋ ಆಸೆ ಇದೆ ಆ ಹಂತಗಳನ್ನು ಯಾರು ಫಾಲೋ ಮಾಡೋದಕ್ಕೆ ರೆಡಿ ಇಲ್ಲ ಆ ಸಿಸ್ಟಮ್ ಅಂಡ್ ಪ್ರೋಸೆಸ್ ಸಿಸ್ಟಮ್ ತಿಳ್ಕೊಳ್ಳೋಕೆ ನನ್ನ ಕೈಲಾಗಲ್ಲಪ್ಪ ನಾನು ಅದು ಯಾವುದು ಪ್ರೋಸೆಸ್ ಫಾಲೋ ಆಗೋಲ್ಲ ಆದರೆ ನಾನು ಆ ಗುರಿ ಮುಟ್ಟು ಬಿಡಬೇಕು ಅದು ಹೇಗೆ ಸಾಧ್ಯವಾಗುತ್ತೆ ಆದ್ದರಿಂದ ಅಪ್ಡೇಟ್ ಆಗಿ ಅಪ್ಡೇಟ್ ಆಗಿ ನಿಮ್ಗೆ ಆಗ ಗೊತ್ತಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ ಯಾವುದೇ ರೀತಿ ಇರಲಿ ವೈಯಕ್ತಿಕವಾಗಿರಲಿ ಕೌಟುಂಬಿಕವಾಗಿರಲಿ ಆರ್ಥಿಕವಾಗಿ ವ್ಯವಹಾರಿಕವಾಗಿ ಸಾಮಾಜಿಕವಾಗಿ ಆಧ್ಯಾತ್ಮಿಕವಾಗಿ ಆದರೂ ಪರವಾಗಿಲ್ಲ ಇರಲಿ ನೀವು ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕು ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಜೀವನದಲ್ಲಿ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮಾರ್ಗದರ್ಶನ ಶುಭೋದಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಆತ್ಮೀಯರಿಗೆ ಶೇರ್ ಮಾಡಿ ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಕೊಡ್ತೀನಿ ಲೈಕ್ ಮಾಡಿ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿಯಾಗಿದ್ದರೆ ತಪ್ಪದೇ ಮನೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ತು ಬರುತ್ತೆ ವಿಚಾರಗಳೊಂದಿಗೆ ಇರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು ಸರ್ವೇ ಜನೋ ಸುಖಿನೋ ಭವಂತು ಶುಭರಾತ್ರಿ